ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಗಿರೀಶ್ ಬಡಿಗೇರ್. ದೇಶದಲ್ಲಿ ಎಲ್ಲೆಡೆ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಎನ್ನುವ ಒಂದು ಐಕ್ಯತೆಯನ್ನು ಸಾರುವಂಥ ಕೆಲಸಗಳನ್ನು ಎಲ್ಲ ಧರ್ಮಗಳು ಮಾಡ್ತಾ ಇರಬೇಕಾದ್ರೆ, ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿ ರಾಮಗಿರಿ ಮಹಾರಾಜ್ ಎಂಬುವರು ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಒಂದು ಅವಹೇಳನಕಾರಿಯಾದಂಥ ನುಡಿಗಳನ್ನು ಆಡಿದ್ದು, ಇದು ಮುಸ್ಲಿಂ ಬಾಂಧವರಿಗೆ ಒಂದು ಮನಸ್ಸಿಗೆ ತುಂಬ ನೋವಿನ ವಿಚಾರವಾಗಿದ್ದು, ಇದರ ಪ್ರತಿಭಟನೆಯನ್ನು ಇಂದು ರಾಮದುರ್ಗದಲ್ಲಿ ಜಾಮಿಯಾ ಮಸೀದ್ ಅಂದರೆ ಹುತಾತ್ಮ ಚೌಕ್ ರಾಮದುರ್ಗದ ಹೃದಯ ಭಾಗವಾದ ಹುತಾತ್ಮ ಚೌಕ್ನಿಂದ ರಾಮದುರ್ಗದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದವರೆಗೂ ಆ ಒಂದು ರಾಮಗಿರಿ ಮಹಾರಾಜ್ ಅವರ ವಿರುದ್ಧ ಘೋಷಣೆಗಳ ಕೂಗುತ್ತಾ ಪಾದಯಾತ್ರೆ ಮೂಲಕ ಒಂದು ಪ್ರತಿಭಟನೆಯನ್ನು ನಡೆಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಕೇವಲ ಮುಸ್ಲಿಂ ಬಾಂಧವರು ಅಷ್ಟೇ ಅಲ್ಲದೆ ರಾಮದುರ್ಗದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸರ್ವ ಸದಸ್ಯರು ಭಾಗಿಯಾಗಿ ಆ ಒಂದು ರಾಮಗಿರಿ ಮಹಾರಾಜರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ರಾಮದುರ್ಗದ ತಹಸೀಲ್ದಾರರ ಮುಖಾಂತರ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದರು. ಅದೇ ಸಂದರ್ಭದಲ್ಲಿ ಇತ್ತೀಚೆಗೆ ಕೋಲ್ಕತ್ತಾದಲ್ಲಿ ನಡೆದ ಆ ಒಂದು ಮೌಮಿತಾ ಎನ್ನುವ ವೈದ್ಯ, ಕಾರ್ಯನಿರತ ವೈದ್ಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆಯ ಪ್ರಕರಣವನ್ನು ಖಂಡಿಸಿ ಅದರ ವಿರುದ್ಧವೂ ಕೂಡ ರಾಷ್ಟ್ರಪತಿಗಳಿಗೆ ತಹಸೀಲ್ದಾರರ ಮೂಲಕ ಒಂದು ಮನವಿಯನ್ನು ಸಲ್ಲಿಸಿದರು.
ರಾಮಗಿರಿ ಮಹಾರಾಜ್ ಅಂತ ಹೇಳಿ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಅವಹೇಳನಕಾರಿಯನ್ನ ಮಾಡಿದ್ದಾರೆ. ಅದು ಎಂಥ ಶಬ್ದಗಳನ್ನ ಬಳಸ್ಯಾರ ಅಂತಂದ್ರೆ ನಾವು ಆ ಶಬ್ದ ಪುನರುಚ್ಚರಿಸಿದ್ರೆ ಬಹುತೇಕ ನಾವು ಆ ಪಾಪದಲ್ಲಿ ಹೋಗ್ತೀವಿ. ಅದಕ್ಕೆ ಆ ಶಬ್ದಗಳನ್ನ ಏನು ಮಾಡಿರ್ತಂತೆ ಹೇಳಕ್ ಆಗೋದಿಲ್ಲ. ಅದನ್ನ ಕೇಳಿದ್ರೆ ಯಾರಾದ್ರೂ ಅವರ ರಕ್ತವನ್ನು ಕುದಿಯುವಂತ ಮಾತುಗಳನ್ನ ಆಡಿದ್ದಾರೆ. ಅದಕ್ಕೆ ಆ ಮಹಾರಾಜನಿಗೆ ಅರಿವು ಇರಲಿ. 1450 ವರ್ಷ ಹಿಂದ ದೇವರದ ಅಲ್ಲಾನ ಕೊನೆ ನಬಿಯಾಗಿ ಈ ಭೂಮಿ ಮೇಲೆ ಬಂದಂಥವರು. ಅವರು ಬರೋಕ್ಕಿಂತ ಮುಂಚೆ ತಾಯಿ ತಂಗಿ ಯಾವುದೇ ಸಂಬಂಧವನ್ನ ನೋಡದೆ ಗಂಡು ಜಾತಿ ಹೆಣ್ಣು ಜಾತಿ ಅಂತ ಹೇಳಿ ಸಂಭೋಗದ ಪ್ರಕ್ರಿಯೆಯಲ್ಲಿ ಇರ್ತಿದ್ರು. ಮಾನವೀಯತೆ ಅನ್ನೋದು ಯಾರ ಹತ್ರನೂ ಇರಲಿಲ್ಲ. ಅಂತ ಒಂದು ವ್ಯವಸ್ಥೆಯನ್ನ ಅದನ್ನ ಸರಿದೂಗಿಸಿ ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಕೊಟ್ಟಂತ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಇಂಥವರ ಬಗ್ಗೆ ಅವಹೇಳನಕಾರಿ ಮಾಡಿದಂತ ಅವನು ಕೂಡ ಮಹಾರಾಜ ಅಂತ ಹೇಳಿ ಹೆಸರೈತೆ ಅವನು. ಅವನು ಅಂತ ಇಂಥ ಮಹಾರಾಜ ಅಲ್ಲ, ಅವನು ಕಚಡ ಮಹಾರಾಜ ಅಂತ ಹೇಳ್ತೇನೆ. ಯಾಕಂತಂದ್ರೆ ಯಾರು ಯಾವ ಧರ್ಮದ ಬಗ್ಗೆನೂ ನಮ್ಮ ಭಾರತದ ಸಂವಿಧಾನ ಪ್ರಕಾರ ಅವಹೇಳನ ಮಾಡಬಾರದು, ಇದು ತಪ್ಪು.
ಯಾಕಂತಂದ್ರೆ ನಾವು ಈ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರ ಸಹೋದರತೆಯಿಂದ ಬಾಳ್ತಾ ಇದ್ದೀವಿ. ಈ ಹಿಂದೆನೂ ಕೂಡ ನಮ್ಮ ಮೌಲಾನಾ ಅಜರಿ ಅವರಿಗೆ ಕೂಡ ಇದೇ ರೀತಿ ಒಂದು ಪಿತೂರಿಯನ್ನ ಮಾಡಿ ಅವರ ಮೇಲೆ ಒಂದು ಸುಳ್ಳು ಕೇಸನ್ನ ಹಾಕಿ ಅವರನ್ನು ಇವತ್ತು ಬಂಧಿಸಿ ಜೈಲಲ್ಲಿ ಹಾಕಿದ್ದಾರೆ. ಇಂಥವರು ಅವಹೇಳನಕಾರಿ ಮಾಡಿ ಇಡೀ ಭಾರತ ದೇಶದಲ್ಲಿ ಅಲ್ಲ, ಇಡೀ ಜಗತ್ತಿನಲ್ಲಿ ಬೆಂಕಿಯನ್ನ ಹಚ್ಚಿದವರಿಗೆ ಇನ್ನೂವರೆಗೂ ಅವರಿಗೆ ಶಿಕ್ಷೆ ಕೊಡ್ತಾ ಇಲ್ಲ ಸರ್ಕಾರ. ಅದಕ್ಕೆ ನಾವು ಇಲ್ಲಿ ನಮ್ಮ ರಾಮದುರ್ಗ ತಾಲೂಕಿನ ಮುಸ್ಲಿಂ ಬಾಂಧವರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಇವತ್ತಿನ ನಮ್ಮ ಈ ಮಹಾರಾಜರ ವಿರುದ್ಧ ನಾವು ಏನು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮುಖಾಂತರ ಮನವಿಯನ್ನ ನಾವು ರಾಜ್ಯಪಾಲರಿಗೆ ಹಾಗೂ ಮಹಾರಾಷ್ಟ್ರದ ಸರ್ಕಾರಕ್ಕೆ ತಲುಪಿಸಲು ಬಂದಿದ್ದೀವಿ. ಅದಕ್ಕ ಇಂಥ ಮಳಿ ಒಳಗೂ ಕೂಡ ಎಲ್ಲರೂ ಸಾಬೀತನ್ನು ಪಡಿಸಿದ್ದಾರೆ. ಏನಂತಂದ್ರೆ ನಾವು ನಮ್ಮ ಹುಜೂರದ ಮೇಲೆ ನಾವು ಎಷ್ಟು ಪ್ರೀತಿ ಇದೀವಿ ಅನ್ನೋದು ಇವತ್ತು ಸಾಬೀತನ್ನ ಮಾಡಿದ್ದಾರೆ. ಆ ಮಹಾರಾಜ ನೀ ಎಲ್ಲಿ ಕುಂತರು ಈ ವಿಡಿಯೋನ ನೋಡಪ್ಪ, ಯಾಕಂದ್ರ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಿಮಿಷದಲ್ಲಿ ವೈರಲ್ ಆಗ್ತೈತಿ. ಯಾಕಂತಂದ್ರೆ ಕಾನೂನನ್ನ ಕೈಗೆತ್ತಿಕೋಬಾರ್ದು, ಕಾನೂನದ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಾವು ಇವತ್ತು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹಾಗೂ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರಿಂದ ಹಾಗೂ ವಿವಿಧ ಸಂಘಟನೆಗಳ ಎಲ್ಲ ಮುಖಂಡರು ನಮಗೆ ಏನು ಇವತ್ತು ಸಾಥನ್ನು ಕೊಟ್ಟಿದ್ದಾರೆ, ಅವರ ಎಲ್ಲ ಮುಖಾಂತರ ನಾವು ಇವತ್ತು ಮನವಿಯನ್ನು ಕೊಡ್ತೀವಿ. ಈ ಮನವಿಯನ್ನು ನಮ್ಮ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿ ಆದಂತ ನಮ್ಮ ಕೈಬು ಜೈನೆ ಖಾನ್ ಅವರು ಕೂಡ ಈ ಮನವಿಯನ್ನು ಓದ್ತಾರ. ಆಮೇಲೆ ಅವರು ಕೂಡ ಈ ಒಂದು ಅವಹೇಳನಕಾರಿ ಮೇಲೆ ಒಂದು ನಾಲ್ಕು ಮಾತನ್ನ ಬೆಳಕನ್ನ ಚೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ನಾನು ಮತ್ತೊಮ್ಮೆ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಇಲ್ಲಿ ಬಂದಂತ ಎಲ್ಲರಿಗೂ ಹಾಗೂ ಮಾಧ್ಯಮದವ್ರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಇದರಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೂ ಕೂಡ ದಯವಿಟ್ಟು ಯಾರು ಏನು ಮಾತನಾಡದೆ ಎಲ್ಲರನ್ನೂ ಒಂದು ಸಹಕರಿಸುವಂತ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ಯಾರು ಮಾತನ್ನು.
हुजूर के बारे में तौहीन के जो बातें की हैं, उसके लिए आज जो जमा होकर हमें हमारे हिंदुस्तान के सदर साहब को जो मनवी दे रहे हैं और हमारे तहसीलदार की जानिब से हमारे हिंदुस्तान के सदर साहब को ये मनवी जाएगी, इस मनवी पढ़ता हूँ, गौर करें। ಮಾನ್ಯ ರಾಷ್ಟ್ರಪತಿ, ಭಾರತ ಸರ್ಕಾರ, ನವದೆಹಲಿ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ಮಹಾರಾಷ್ಟ್ರದ ರಾಮಗಿರಿ ಮಹಾರಾಜರ ಮೇಲೆ ಕ್ರಮ ಜರುಗಿಸುವ ಕುರಿತು ಮಾನ್ಯ ತಹಸೀಲ್ದಾರ್ ರಾಮದೂರ್ ಇವರ ಮುಖಾಂತರ. ಮಾನ್ಯರೇ, ಭಾರತ ದೇಶದಲ್ಲಿ ಹಲವಾರು ಜಾತಿಗಳು, ಧರ್ಮಗಳು ಇದ್ದರೂ ಎಲ್ಲ ಧರ್ಮಗಳು ಹೇಳುವುದು ಒಂದೇ, ನಾವೆಲ್ಲರೂ ಸೋದರರು, ಶಾಂತಿ ಸಹಬಾಳ್ವೆಯಿಂದ ಬಾಳೋಣ ಎಂದು ಎಲ್ಲ ಧರ್ಮದ ಗ್ರಂಥಗಳು ಹೇಳುತ್ತೇವೆ. ಆದರೆ ಮಹಾರಾಷ್ಟ್ರದ ಒಬ್ಬ ಮತಾಂಧ ಧಾರ್ಮಿಕ ವ್ಯಕ್ತಿ ಇನ್ನೂ ಒಂದು ಧರ್ಮದ ಮೇಲೆ ಅಪಮಾನ ಮಾಡುವ ರೀತಿ ಸರಿಯಾದ ಕ್ರಮವಲ್ಲ. ಈ ರೀತಿ ಘಟನೆಗಳನ್ನು ಉದ್ಭವಿಸುವ ಕೃತ್ಯಗಳನ್ನು ನಾವು ಖಂಡಿಸುತ್ತೇವೆ. ಮಹಾರಾಷ್ಟ್ರದ ರಾಮಗಿರಿ ಮಹಾರಾಜರ ಎನ್ನುವ ಒಬ್ಬ ಅವಿವೇಕಿ ವ್ಯಕ್ತಿ ಇಸ್ಲಾಮ ಧರ್ಮದ ಗುರುಗಳಾದ ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಅವಹೇಳನಕಾರಿ ಮಾಡಿದ ಅಷ್ಟೇ ಅಲ್ಲದೆ ಕೆಟ್ಟ ಕಾಮೆಂಟ್ಗಳನ್ನು ಮಾಡಿದ್ದು ಇಡೀ ದೇಶವೇ ನಾಚಿಕೆಯಿಂದ ತಲೆ ತಗ್ಗಿಸುವಂತಾಗಿದೆ. ಈಗಾಗಲೇ ಈ ಕೃತ್ಯವನ್ನು ಖಂಡಿಸಿ ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿನಗರದ ಜನತೆ ಖಂಡಿಸಿದ್ದಾರೆ. ಆದರೂ ಮಹಾರಾಷ್ಟ್ರದ ಆಡಳಿತದಲ್ಲಿ ಆಕ್ಷೇಪಾರ್ಹ ಹೇಳಿಕೆ ನೀಡಿದ ನೀಚ ವ್ಯಕ್ತಿ ರಾಮಗಿರಿ ಮಹಾರಾಜರನ್ನು ಬಂಧಿಸಲಿಲ್ಲ. ಈ ರೀತಿ ಘಟನೆಗಳನ್ನು ನಡೆದರೆ ಏನಾಗುತ್ತಿದೆ ಅನ್ನುವ ಪರಿಕಲ್ಪನೆ ಇಲ್ಲದೆ ವ್ಯಕ್ತಿಗಳನ್ನು ತಮ್ಮ ಬೆಳೆಯ ಬೆಳೆಸಿಕೊಳ್ಳಲು ಬೇರೆಯವರ ಬಲಿ ಕೊಡುತ್ತಿದ್ದಾರೆ. ಆದ್ದರಿಂದ ಪ್ರವಾದಿಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಮಹಾರಾಷ್ಟ್ರದ ರಾಮಗಿರಿ ಮಹಾರಾಜರನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ಗುರಿಪಡಿಸಿ ಇಂತಹ ಸಂಘಟನೆಗಳು ನಡೆಯದಂತೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕೆಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಅಂಜುಮನ್ ಇಸ್ಲಾಂ ಕಮಿಟಿ ಮತ್ತು ತಾಲೂಕಾ ವಿವಿಧ ಜನಪರ ಸಂಘಟನೆಗಳೇ ಆಗ್ರಹಿಸಿದ್ದಾರೆ. ಧನ್ಯವಾದಗಳು.